ನಾನೆಲ್ಲ ಕಟ್ ಮಾಡಿಟ್ಟಿದ್ದೀನಿ. shukiಗೆ ಸ್ವಲ್ಪ ಕಟ್ ಕಳಿಸ್ಬೇಕು. ಬೇಯ್ತಿದೆ. ಇಲ್ಲಿ ಖಾರ ಕೂಡ ರೆಡಿಯಾಗಿದೆ. ನಾನೇನು ಮಾಡ್ತೀನಿ ಅಂದರೆ ಯೂಶ್ವಲಿ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ ನೀಟಾಗಿ. ನೈಸ್, ಇಂಪ್ರೆಸಿವ್, ಚೆನ್ನಾಗಿದೆ ಗೈಸ್ ಆ್ಯಕ್ಚುಲಿ. ವಾವ್, ಇದೆ ಗೈಸ್, ಎಷ್ಟು ಜೋರಾಗಿ ಬಿದ್ದಿದ್ದೀನಿ ನೋಡಿ. ಸೊ ನಮ್ಮಕ್ಕ ಕಾಫಿ ಮಾಡಿಕೊಟ್ಟಿದ್ದಾಳೆ, ಆದರೆ ಅವಳು ಓಸಿ ಕ್ಲೈಂಟ್, ದುಡ್ಡೇನು ಬರಲ್ಲ ಗೈಸ್.
ನನಗೆ ಮಾಡ್ದಿರ ಇನ್ಯಾರಿಗೆ ಮಾಡ್ಬೇಕು ಗೈಸ್?
ಚೆನ್ನಾಯ್ತಾ?
ಸಕ್ಕತ್ತಾಗಿ ಬಂದಿದೆ.
Hi guys, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಮನೇಲಿ ಉಪ್ಸಾರು ಮಾಡ್ತಾಯಿದ್ದೀವಿ. ಸೊ ರೆಸಿಪಿನ ನಿಮ್ಮ ಜೊತೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ರೆಸಿಪಿಗೆ ದಂಡು ಸೊಪ್ಪು ಬೇಕಾಗುತ್ತೆ, ಮತ್ತು ಏನಾದರೂ ಒಂದು ಕಾಳು. ಸೊ ನೀವು ಏನು ಕಾಳು ಬೇಕಾದರೂ ಹಾಕ್ಕೊಬೋದು. ಸೊ ನಾನು ಇವತ್ತು ಏನೋ ಕಾಳು ಹಾಕ್ತೀನೋ ಗೊತ್ತಿಲ್ಲ, ಬಟ್ ಸೊಪ್ಪನ್ನ ಬಿಡಿಸಿಟ್ಕೊತೀನಿ ಫಸ್ಟು. ಆಮೇಲೆ ಕಂಪ್ಲೀಟ್ ವ್ಲಾಗ್ನ ನಿಮ್ಮ ಜೊತೆ ರೆಸಿಪಿ ಸಮೇತ ಶೇರ್ ಮಾಡ್ಕೊತೀನಿ. ಯಾಕೆ ಏನೇನೋ ಒಂಥರ ಡಿಫ್ರೆಂಟಾಗಿ ಮಾತಾಡ್ತಾ ಇದ್ದೀನಲ್ಲ, it's okay. So ಕಾಲು ಬಂದ್ಬಿಟ್ಟು ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಒಂಥರ ಆಗ್ಬಿಟ್ಟಿದೆ ಅದು. ಡನ್. ನಾನೆಲ್ಲ ಕಟ್ ಮಾಡಿಟ್ಟಿದ್ದೀನಿ. shukiಗೆ ಸ್ವಲ್ಪ ಕಟ್ ಕಳಿಸ್ಬೇಕು. ಸೊ ಇದಕ್ಕೆ ಏನಾದರೂ ಒಂದು ಕವರ್ ಮಾಡಿ ಇಡಬೇಕು, ಇಲ್ಲಾಂದರೆ ಪ್ರಾಬ್ಲಮ್. ನಾನಿಲ್ಲಿ ಅಲಸಂದಿ ಕಾಳು ಹಾಕ್ಕೊಂಡಿದ್ದೀನಿ, ನಿಮ್ಗೆ ಏನು ಕಾಳು ಬೇಕೋ ಅದನ್ನ ಹಾಕ್ಕೋಬೋದು. ಸೊ ಇದ್ರ ಜೊತೆಗೆ ಮೆಣಸು ಒಂದು ಸ್ಪೂನು, ಮತ್ತು ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದು ಹಾಕ್ಕೊಂಡಿದ್ದೀನಿ. ಈ ಥರ ಖಾರದ ಮೆಣಸಿನ್ಕಾಯಿ ಈ ಥರ ಖಾರದ ಮೆಣಸಿನ್ಕಾಯಿ ಒಂದು ಹತ್ತು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ಆ್ಯಂಡ್ ಬೆಳ್ಳುಳ್ಳಿ ಎರಡು ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ರುಬ್ಕೊಬೇಕು. ಇದನ್ನೊಂದು ಸೈಡ್ ಇಟ್ಬಿಡೋಣ. ಇದೇ ಬಂದ್ಬಿಟ್ಟು ಖಾರ ಆಗುತ್ತೆ, ಓಕೆನಾ? ಇದಕ್ಕಿಷ್ಟೇ ಹಾಕೋದು, ಸ್ವಲ್ಪ ಉಪ್ಪು ಹಾಕೋಬೇಕು ಅದ್ರ ಜೊತೆಗೆ. ಇದು ಮುಗೀತು. ಸೊ ಇವಾಗ ಬೇಳೆ ಇನ್ನೂ ಅರ್ಧ ಉಳಿಸ್ಕೊಂಡಿದ್ದೀವಲ್ಲ, ಅದ್ರ ಜೊತೆಗೆ ಸೊಪ್ಪನ್ನು ಹಾಕ್ಕೋಬೇಕು. ಸೊ ಇಲ್ಲಿ ನಾನು ದಂಟು ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಏನು ಸೊಪ್ಪು ಬೇಕಾದರೂ ಹಾಕ್ಕೋಬೋದು. ತರಿ ತರಿಯಾಗಿ ರುಬ್ಕೊಬೇಕು ಅಷ್ಟೇ, ಮುಗೀತು ಗೈಸ್. ಇದು ಇದು ಸೊಪ್ಪು ಬೇಯಬೇಕು. ಅದಾದಮೇಲೆ ಇಲ್ಲಿ ಒಗ್ಗರಣೆಗಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಅಷ್ಟೇ. ಬೇಯ್ತಿದೆ.
ಇಲ್ಲಿ ಖಾರ ಕೂಡ ರೆಡಿಯಾಗಿದೆ. ನಾನೇನು ಮಾಡ್ತೀನಿ ಅಂದರೆ ಯೂಶ್ವಲಿ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ, ನೀಟಾಗಿರುತ್ತೆ ಹಾಕೊಂಡು ತಿನ್ನೋದಕ್ಕೆ. ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಹಿಂಗೆ ಸೊಪ್ಪನ್ನ ಸೊ ಈ ಥರ ಸೊಪ್ಪನ್ನು ಬಗ್ಸಿಟ್ಕೋಬೇಕು. ಆ್ಯಂಡ್ ನೀರನ್ನ ಸಪ್ರೇಟ್ ಮಾಡ್ಕೊಬೇಕು. ನೀರು ಜೊತೆಗೆ ಇದು ಚಟ್ನಿ ಮಾಡಿರ್ತೀರಲ್ವ, ಅದು ಹಾಕ್ಕೊಂಡು ತಿನ್ನೋದು. ಸೊ ಒಂದು ಉಂಡಿ ಆರ್ಡ್ರ್ ಮಾಡಿದ್ದೆ ದುಡ್ಡೆಲ್ಲ ಕೂಡಿಡೋಕ್ಕೆ. ಸೊ ಇದರಲ್ಲಿ ಒಂದು ಲ ಒಂದು ಲಕ್ಷ ಕೂಡಿಡ್ಬೋದಂತೆ. I don't know whether ಒಂದು ಲಕ್ಷ ಕೂಡಿಡ್ಬೋದೋ ಇಲ್ವೋ ಗೊತ್ತಿಲ್ಲ. ಎರಡು ವಿಡಿಯೋ ಮಾಡೋಕ್ಕಿಟ್ಟಿದ್ದೀನಿ. ಸೊ ಯಾ, ನೈಸ್, ಇಂಪ್ರೆಸಿವ್, ಚೆನ್ನಾಗಿದೆ guys actually. Wow, for the price quality is so great, so good, ಚೆನ್ನಾಗಿದೆ. ನನ್ನ ಯೂಶಲಿ ಫ್ಲಿಪ್ಕಾರ್ಟಲ್ಲೆಲ್ಲ ನಾನು ಆರ್ಡ್ರೇ ಏನೂ ಜಾಸ್ತಿ ಮಾಡಲ್ಲ, ಮಿಂತ್ರ ಇಲ್ಲ ಅಷ್ಟೇ ಗೈಸ್. ಇವಾಗ ಆಫ್ಲೈನ್ಗೆ ಹೋಗ್ತಾ ಇದ್ದೀವಿ ಜಾಸ್ತಿ. ನೈಸ್ ಮನಿ ಮನಿ ಬ್ಯಾಂಕ್ ಅಂತೆ ನೋಡಿ. ನಾವೆಷ್ಟು ಕೂಡಿಟ್ಟಿರ್ತೀರೋ ಇಷ್ಟೇ ಕೊಟ್ಟಿದ್ದಾರೆ ಇಲ್ಲಿ. ನಾನು ತೋ ನೋಡಿದ ವಿಡಿಯೋದಲ್ಲಿ ಮಾರ್ಕ್ ಮಾಡ್ಕೊಬೋದಂತೆ ನಾವು. ಇನ್ನೂ ಎಕ್ಸ್ಟ್ರಾ ಕೊಟ್ಟಿರ್ತೀನಿ ಅಂತ ಹೇಳಿದ್ದಾರೆ. ಅದ್ರಾಗ ಲೇಬಲ್ಸ್ ಎಲ್ಲ ಕೊಡ್ತಾರಂತೆ, ಅದು ನಾವು ಇಲ್ಲಿ ಸ್ಟಿಕ್ ಆನ್ ಮಾಡ್ಬೋದು ಅಂತೆಲ್ಲ ಹೇಳಿದ್ರು. ಬಟ್ ಏನೂ ಕೊಟ್ಟೇ ಇಲ್ಲ. ಬಟ್ it's fine, quality ಸಖತ್ತಾಗಿದೆ. ಹ್ಞೂ ದುಡ್ಡು ಹಾಕ್ಬೋದು, ದುಡ್ಡು ಕೂಡಿಡ್ಬೇಕಂದ್ರೆ ಹಾಕೊಬೋದು. ತೆಗಿಯೋದು ಹೆಂಗೆ ಇದು? ಏ ಓಪನ್ ಮಾಡೋದು ಹೆಂಗೆ? ಹಿಂಗೈತೆ ಇದು, ಹೊಡ್ದಾಕ್ಬೇಕಾ ಇದನ್ನ?
ಹೆಂಗೆ ಇದನ್ನ ಓಪನ್ ಮಾಡೋದು?
ಕಾಸೇನೋ ಹಾಕ್ಬಿಡ್ತೀರಿ, ಓಪನ್ ಮಾಡೋದು ಹೆಂಗೆ ಆಮೇಲೆ?
ಹೆಂಗೆ?
ಹೆಂಗೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್, ಓಪನ್ ಮಾಡೋದು ಹೆಂಗೆ ಅಂತ.
ಇಲ್ಲಿ ಟೂ ಸ್ಕ್ರೂ ಕೊಟ್ಟಿದ್ದೈತೆ.
ಹಾಂ,
ಓ, ಏನೋ ಮೋಸ ಮಾಡೋರ ಮೋನಿಕಾ.
ರಿಟರ್ನ್ಗೆ ಹಾಕ್ಬಿಡ್ಲಾ?
ಹಾಕ್ಬಿಡು.
ರಿಟರ್ನ್ಗೆ ಹಾಕ್ತೀನಿ ಗೈಸ್, ಎಕ್ಸ್ಚೇಂಜ್ಗೆ ಹಾಕ್ತೀನಿ. ಇಲ್ಲಾಂದರೆ
ಎಕ್ಸ್ಚೇಂಜ್ ಮಾಡಿ ತಿರ್ಗಾ ಅದೇ ಕೊಡ್ತಾರೆ.
ಅದೇ ಕೊಟ್ಟರೆ ನೀನೇ ಎತ್ಕೊಂಡು ಹೋಗಪ್ಪ ಅಂತ ಹೇಳ್ತೀನಿ. ಸೊ ಚೆನ್ನಾಗಿದೆ, ಫುಡ್ಡು ವಾಸನೆ ಬರ್ತೈತೆ, but it's nice, thumbs up. ನೋಡ್ತೀನಿ, ಅದು ಏನಾದರೂ ನಂದೇ ಡಿಫಾಲ್ಟ್ ಆಗಿದ್ರೆ ಸುಮ್ಮನೆ ಆಗೋಗ್ತೀನಿ. ನಾನೇ ನೋಡ್ದಿರೋ ಆರ್ಡರ್ ಮಾಡಿದ್ರೆ. ಅಕಸ್ಮಾತ್ ನಾನು ನೋಡದೆ ಆರ್ಡ್ರ್ ಮಾಡಿಲ್ಲ ಅಂದರೆ ಇಲ್ಲಿ ಏನಾದ್ರು ಸ್ಕ್ರೂ ಇತ್ತಂದರೆ ಬೇರೆಯವ್ರ ಹತ್ರ ರಿಟರ್ನ್. ಸೊ ಅಷ್ಟೇ ಗಾಯ್ಸ್ ಈ ಪ್ರಾಡಕ್ಟ್ ರಿವ್ಯೂ.
ಬಾಯಿ. ಸೊ ಇವಾಗ ಊಟ ಎಲ್ಲ ಮಾಡಿದಾಯಿತು. ನಾನು ಫ್ರೆಶ್ ಅಪ್ ಆಗಬೇಕು ಗೈಸ್, ಬಟ್ ಈ ಕಾಲ್ನ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೀರು ಹಾಕ್ಬೇಡ ಅಂತ ಹೇಳಿದ್ದಾರೆ ನಮ್ಮ ಅಜ್ಜಿ. Let's see ಏನು ಮಾಡ್ಬೋದು ನನ್ನ ಕೈಲಿ. ಸೊ ಗೈಸ್, ನಾನು ಮತ್ತೆ ಪಲ್ಲವಿ shuki ಗೆ ಅಂದ್ಬಿಟ್ಟು ಯಾಕೆ ಹಂಗೆ ನೋಡ್ತಾ ಇದೀಯ? Black is beauty. So ಅಯ್ಯೋ, ಹೆಂಗೆ ಕಾಣಿಸ್ತಾ ಇದೆ? ಬಾಯ್ ಗೈಸ್. ನಾರ್ತಾ ಇದೆ ಗೈಸ್. ಎಷ್ಟು ಜೋರಾಗಿ ಬಿದ್ದಿದ್ದೀನಿ ನೋಡಿ. ಅಮ್ಮ ಕಾಲ್ ನೋಡಿ ಗೈಸ್, ಫುಲ್ ನೀಲೆಲ್ಲ ಬೆಳೆಸ್ಕೊಂಡು ಸ್ಟೈಲ್. ಅತ್ತೆ ಅತ್ತೆ ಅನ್ಕೊಂಡು ಬರ್ತಾಳೆ ಗೈಸ್. ಮೇಲೆ ಓಡಾಡ್ತಾವಳೆ.
ಏನ್ ರಿಯಾಕ್ಟೇ ಮಾಡಿಲ್ಲ ನೀನೇನಂದ್ರು.
ಏ ಬ್ಯಾಡ್ ಗರ್ಲ್.
ರಿಯಾಕ್ಟ್.
ಸೊ ನಮ್ಮಕ್ಕ ಕಾಫಿ ಮಾಡಿಕೊಟ್ಟಿದ್ದಾಳೆ ಗೈಸ್. ಇವಳು ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ತಾಳಂದರೆ, ನಮ್ಮನ್ನು ಮಾತಾಡ್ಸೆ ಅಂದರೆ ಏನು ಊದ್ಸ್ಕೊಂಡು ಬಿಲ್ಡಪ್ ಹೊಡ್ಕೊಂಡು ಓಡಿಸ್ ಓಡಾಡ್ ಬಿಲ್ಡಪ್ ಹೊಡಿತಾವಳು ನಮಗೆ.
ಬಿಲ್ಡಪ್ ಹೊಡಿತಾಳೆ.
ಏಯ್ ಏಯ್, ಬಾರೆ ನಮ್ಮ ಮನೆಗ. ನಾನು ಚಿಕ್ಕ ವಯಸ್ಸಾಗ ಅಮ್ಮನ ಅಮ್ಮು ಡುಮ್ಮು, ಅಲ್ಲಿ ಡುಮ್ ಡುಮ್ಮು ಚೆನ್ನಾಗಿದ್ಲು, ಓಕೆನಾ? ಅಮ್ಮು ಡುಮ್ಮು ಅಮ್ಮು ಡುಮ್ಮು ಅಂತ ಇದ್ದೆ ನಾನು.
ಅಮ್ಮನಮ್ಮಿ ಅಂತಾಳೆ.
ಇವಾಗೂ ಹಂಗೆ ಅನ್ನೋದೊಳ್ಕ, ಇವಳು ಹಂಗಂತವಳೆ. So next trip is gone. ಏನು ಗೊತ್ತಾ ಗೈಸ್, ಇವಳು
ನಮ್ಮ ಮನೆಗಿದ್ರೆ ಏನು ಮಾಡ, ಇಲ್ಲಿ ಬಂದರೆ ಮಾಡ್ತಾಳೆ. ಇನ್ನೇನು
ಎಕ್ಸಾಕ್ಟ್ಲಿ ತಾನೇಮ್ಮು ನಮಗೆ ಹೇಳ್ತಾಳೆ ಮಾಡಕ್ಕ.
ಚೆನ್ನಾಗಿ ಬಿರಿಯಾನಿಗಳು ಮಾಡಿಕ್ಕಿದ್ರು ಇದೊಂದೇ ಹೇಳೋದು ನೀನು.
ನಂಗೆ ಬಿರಿಯಾನಿ ಅಷ್ಟೊಂದು ಇಷ್ಟ ಆಗಲ್ಲ ಗೈಸ್, ನಂಗೆ ಜಂಕ್ ಇಷ್ಟ. ಸೊ ಏನು ಎಷ್ಟು ಕರ್ವ್ ಕಾಣಿಸ್ತಿದ್ದೀನ? ಹ್ಞೂ, this is perfect.
ಹಾಂ, ಹ್ಞೂ, ಸರಿ ಟೀಚರ್.
Okay guys, ಚೆನ್ನಾಗಿ ಮಾಡೋಣ, ಹುಳಿ ಹುಳಿಯಾಗಿ.
ಹಾಂ.
ಹೌದಾ? ನೋಡಿ ಹೆಂಗಾಗೈತೆ.
ಸೂಪರ್ Sweet corn. ಅವತ್ತು ನನಗೆ ರೋಡಲ್ಲಿ ಹೋಗ್ತಾ ಇದ್ನ, ನಾಟಿದು ಕಾರ್ನ್ ಬತ್ತೈತಲ್ಲ, ಅದು ತಿನ್ನಬೇಕು ಅನಿಸ್ತು.
ತಲೆ, ಹಲ್ಲು, ಬಾಯಿ ಎಲ್ಲ ನೋವು ಬರಲಿ ಅಂತನಾ?
ಅಲ್ಲ, ಅದು ಹಿಂಗೆ ಬಿಸಿ ಮಾಡಿಬಿಟ್ಟು ಕೊಡ್ತಾರಲ್ಲ, ಹ್ಞೂ ಸಖತ್ತಾಗಿತ್ತು.
ಸುಟ್ಟಿನಾ? ಎಲ್ಲಿತ್ಕೊ.
ಇವಳು ಇವಾಗ ಮಾರ್ಷ ನೋಡೋದು.
ಏನು ಜೋಳನ ಖಾರ ಹಾಕಿರೋದು ತಿಂತೀಯಾ? ನಂಗೆ ನಂಕ.
ಇಷ್ಟು ಕ್ವಶನ್ ಕೇಳ್ತಾಳಪ್ಪ ಇಷ್ಟು ಚಿಕ್ಕ ವಯಸ್ಸಿಗೆ. ಬಂದಿದ್ದು ನಾವಿಬ್ಬರು ಸ್ನ್ಯಾಕ್ಸ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಇವ್ರ ಮನೆ ಹತ್ರ ಎಷ್ಟು ಬೇಗ ಚಂದ್ರ ಬಂದ್ಬಿಟ್ಟಿದೆ ನೋಡಿ ಗೈಸ್. ನಾವು ನಮ್ಮ ಮನೆಗೆ ಹೋಗ್ತೀವಿ ಇವಾಗ. ಬಾರೆ, ಬಾಯ್ ಗಾಯ್ಸ್, ಬಾಯ್. ಬನ್ನಿ ನಮ್ಮ ಮನೆಗೆ ಹೋಗ್ಬಿಟ್ಟು ಇವಾಗ ನೆಕ್ಸ್ಟ್ ಕೆಲಸ ಏನಿದೆ. ಇವ್ರ ಮನೆ ಹತ್ರ ಕಪ್ಪೆ, ಏ ಕಪ್ಪೆಗಳು ನೋಡಿ ಅಮ್ಮು, ಕೇಳಿಸ್ಕೊಳ್ಳಿ ಗೈಸ್, ಫಾರೆಸ್ಟ್ ಇದು. ಕಾಂಪಿಟೇಷನ್ ಮೇಲೆ ಕೊರ್ಕ ಪುರ್ಕ ಅಂತ ಕಿಚ್ತೈತೆ. ಇವಳು ಚಿಲ್ ಮಾಡ್ತಾಳಂತೆ ಇಲ್ಲೇ, ಬುದ್ಧ ಥರ ಕುತ್ಕೊಂಬಿಡಿ ಇಲ್ಲೇ. ನೋಡಿ ಗೈಸ್ ಸೌಂಡು, ಕರ್ಕ ಕರ್ಕ ಪುರ್ಕ ಪುರ್ಕ. ಬಾ, ನಾನು ಇನ್ಮೇಲೆ ಹಿಂಗೆ ಹೋಗ್ಲಾಸ್ ವ್ಲಾಗ್ ಮಾಡೋದು.
ಗಾಯ್ಸ್, ರಶ್ಮಿಗೆ Nailart ಮಾಡ್ತಾ ಇದ್ದೀನಿ.
ಇವಾಗ Nailart ಮಾಡ್ತಾ ಇದ್ದೀನಿ ಗೈಸ್. ಸ್ವಲ್ಪ ಶಾರ್ಟಾಗೆ ಮಾಡಿದ್ದೀನಿ. ಇದು ಇನ್ನೂ ಸ್ವಲ್ಪ ಶಾರ್ಟ್ ಮಾಡ್ಬೋದು ಅನಿಸ್ತೈತಲ್ಲ. ಇದು ಲೆಫ್ಟ್ ಹ್ಯಾಂಡ್ ಪರವಾಗಿಲ್ಲ ಬಿಡಲ್ಲ. ಸೊ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡಿದ್ದೀನಿ ಎಲ್ಲನೂ. ಇನ್ನೂ ಶಾರ್ಟ್ ಬೇಕಂದರೆ ಶಾರ್ಟ್ ಮಾಡಿಸ್ಕೊಂಡು.
ಇಲ್ಲ, ಪರವಾಗಿಲ್ಲ, ಇರಲಿ, ನಂಗೆ ಇರಬೇಕು.
ಹ್ಞೂ ಸೊ Nailart ಮಾಡ್ತಾಯಿದ್ದೀನಿ ಇವಾಗ. ಹೆಂಗೆ ಅನಿಸ್ತೈತೆ,
ಮಾಡಿಸ್ಕೊಂಡ್ಮೇಲೆ ಹೇಳ್ತೀನಿ ಗೈಸ್.
ಯಾವ ಥರ ಬರುತ್ತೆ ಅಂದ್ಬಿಟ್ಟು.
ಫಸ್ಟ್ ಟೈಮ್ ಬ್ರೌನ್ ಮಾಡಿಸ್ಕೊತಾ ಇದ್ದೀನಿ ಗೈಸ್ ನಾನು.
ಬ್ರೌನ್ ಥರ ಇಲ್ಲ ಗೈಸ್, ಇನ್ನೂ ಒಂದು ಸ್ವಲ್ಪ ಹೆಂಗೆ coffee colour, coffee.
ಹ್ಞೂ
So finally ಈ ಥರ ಇದೆ ಗೈಸ್. ನಿಮಗೆ ಏನಾದರೂ Nailart ಬೇಕಂತಂದರೆ ನನ್ನ ನನಗೆ ಮೆಸೇಜ್ ಮಾಡಿ, ನನ್ನ ಅಕೌಂಟ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದೈತೆ, ನಿಂಗೆ ಅನಿಸ್ತು?
ಸಕ್ಕದಾಗಿ ಬಂದಿದೆ ಗೈಸ್.
ಸಿಂಪಲ್ದೇ ಗೈಸ್, ಆ್ಯಕ್ಚುಲಿ ಚೆನ್ನಾಗಿರೋದು Nailart. ಜಾಸ್ತಿ ಡ್ರಾಮಾ ಎಲ್ಲ ಇಟ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ.
ಚೆನ್ನಾಗೈತಲ್ಲ?
ಸೊ ಸಿಂಪಲಾಗಿ ಸಕ್ಕತ್ತಾಗಿ ಬಂದಿದೆ ಇದು. ಕೊಡಿಲಿ.
ಸೊ ಇದು ನೋಡಿ ಡೀಟೇಲಿಂಗ್, ಇದು ಇದೊಂದೇ ಫಿಂಗರ್ಗೆ ಕೊಟ್ಟಿರೋದು ನಾನು. ಸೊ ಇನ್ನು ಯಾವ ಫಿಂಗರ್ಗೂ ಜಾಸ್ತಿ ಏನು ಡ್ರಾಮಾ ಮಾಡಿಲ್ಲ, ಪ್ಲೇನಾಗಿ ಮಾಡಿದ್ದೀನಿ. ಹಬ್ಬಕ್ಕೆ ಇವಳು ಮಾಡಿಸ್ಕೊಂಡಿರೋದು. ನನಗಂತೂ ಮಾಡೋರು ಯಾರೂ ಇಲ್ಲ, ನಮ್ಮ ಅಕ್ಕ ಅಲ್ಲಿದ್ದಾಳೆ. ಸೊ ಅವಳು ಮಾಡಿದ್ದೀನಿ, ಸೂಪರಾಗಿ ಬಂದಿದೆ. ಆದರೆ ಇವಳು ಓಸಿ ಕ್ಲೈಂಟ್, ದುಡ್ಡೇನು ಬರಲ್ಲ ಗೈಸ್.
ನನಗೆ ಮಾಡಿದಿರ ಇನ್ಯಾರಿಗೆ ಮಾಡ್ಬೇಕು ಗೈಸ್?
ಚೆನ್ನಾಯ್ತಾ?
ಸಕ್ಕದಾಗಿ ಬಂದಿದೆ,
ಏನು ಹೇಳ್ತೀಯ ಜನರಿಗೆ?
ಸೂಪರ್ ಆಗಿದೆ.
ಬಂದು ಮಾಡಿಸ್ಕೊಳ್ಳಿ.
ಬನ್ನಿ ಮಾಡಿಸ್ಕೊಳ್ಳಿ ಗೈಸ್. ತಿಕ್ತಿ ಏನೇ ನಿನ್ನ ಅಕೌಂಟ್ ಹೆಸರು?
ಓಹ್, ನೇಲ್ಸ್ ಬೈದಿ.
ಅದೇ ಗೈಸ್, ಮೆನ್ಷನ್ ಮಾಡ್ತಾಳೆ ಬಿಡಿ.
ಹ್ಞೂ.